ಮುಲ್ಬಾಲ್ ತಾಲೂಕಲ್ಲಿ ಮರದಿಂದ ತತ್ತರಿಸುವಾಗಿದೆ ಮರದಿಂದ ತತ್ತರಿಸುವಾಗಿದೆ ರೈತರು ಇದ್ದಾರೆ ದುಸ್ಥಿತಿಯಲ್ಲಿ ರೈತರು ರೈತರಿದ್ದಾರೆ ಮಾವು ಬೆಳೆಗಾರರಂತೂ ಬಹಳ ಹೀನಾಯ ಆಗಿದೆ ಬಹಳ ಹಿನಾಯ ಸ್ಥಿತಿ ಆಗಿದೆ ಪರಂಗಿ ಹಾಕಿರ್ತಕ್ಕಂಥವರೆಲ್ಲ ಹೂ ಬಿಡ್ತಾ ಇದೆ ಕಾಯಿ ಬಿಡ್ತಾ ಇದ್ದಾರೆ ಹೂ ಬಿಡ್ತಾ ಇದೆ ಕಾಯಿ ಬಿಡ್ತಾ ಅಂತ ನಮಸ್ಕಾರ ಇವತ್ತು ದೊಡ್ಡಗುರ್ಕಿ ಗ್ರಾಮದ ಮೂಲ ದೇವತೆ ಚೌಡೇಶ್ವರಿ ದೇವರ ಪುರಾತನ ದೇವಸ್ಥಾನ ಇಲ್ಲಿದ್ದು ಊರವರೆಲ್ಲ ಇಲ್ಲಿ ಪೂಜಿಸ್ಕೊಂಡು ಬರ್ತಾಯಿದ್ರು ಇಂಥ ಒಂದು ದೇವಸ್ಥಾನಕ್ಕೆ ಕಾಯಕಲ್ಪ ಮಾಡಬೇಕು ಅಂತೇಳಿ ಸ್ವಾಮಿ ಮತ್ತು ನಮ್ಮ ಮಾಜಿ ತಾಲೂಕ್ ಪಂಚಾಯಿತಿ ಮೆಂಬರ್ ಕೃಷ್ಣಪ್ಪ ಇವರೆಲ್ಲ ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡಿ ಮೂರು ವರ್ಷಗಳಿಂದ ಇಲ್ಲಿ ವಾರ್ಷಿಕೋತ್ಸವ ಮಾಡ್ತಾಯಿದ್ದಾರೆ ಈ ಅಂಗವಾಗಿ ಇವತ್ತು ನಾವಿಲ್ಲಿ ಬಂದಿದ್ದೀವಿ ಈಗ ಮೂರು ವರ್ಷದಿಂದ ಪ್ರತಿ ವರ್ಷವೂ ಇಲ್ಲಿ ಪೂಜೆ ಎಲ್ಲ ಮಾಡಿ ಸುಮಾರು ಜನಕ್ಕೆ ಊಟ ಎಲ್ಲ ಹಾಕಿ ದೇವಿಯನ್ನು ಸ್ವಂತಗೊಳಿಸಿ ಕಳಿಸ್ತಾ ಇರತಕ್ಕಂಥದ್ದು ವಾಡಿಕೆ ಆಗಿದೆ ಈ ನೆಲೆಯಲ್ಲಿ ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ ನಾನು ತಾಯಿ ಚೌಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಮ್ಮ ತಾಲ್ಲೂಕಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾದಂಥ ಮಳೆಯಾಗಿ ಬೆಳೆಗಳು ಬೆಳೆದು ರೈತರು ಸುಖಮಯ ಜೀವನ ನಡೆಸಲಿ ಅಂತ ಆಸೆತೀನಿ ಯಾಕಂತಂದರೆ ಈಗ ಮುಲ್ಬಾಲ್ ತಾಲ್ಲೂಕಲ್ಲಿ ಬರದಿಂದ ತತ್ತರಿಸಿ ಹೋಗಿದೆ ಅದ್ರ ಜೊತೆಗೆ ಟೊಮೊಟೊ ಇಂಥ ಬೆಳೆಯೋರೆಲ್ಲ ಕೂಡ ಯಾವುದೇ ರೇಟ್ಗಳಿಲ್ಲದೆ ಮಾವು ಬೆಳೆಗಾರರಂತೂ ಭಾಳ ಹೀನಾಯ ಸ್ಥಿತಿಯಾಗಿದೆ ಬೆಳೆನೇ ಇಲ್ಲ ಎಲ್ಲೂ ನೋಡಿದೆ ಪರಂಗಿ ಹಾಕಿರ್ತಕ್ಕಂಥವರೆಲ್ಲ ಹೂ ಬಿಡ್ತಾ ಇದೆ ಕಾಯಿ ಬಿಡ್ತಾ ಇಲ್ಲ ಹೇಳಿ ಇಂಥ ಒಂದು ದುಸ್ಥಿತಿಯಲ್ಲಿ ರೈತರಿದ್ದಾರೆ ಆ ತಾವಿಯ ತಾಯಿಯ ಕೃಪಾ ಆಶೀರ್ವಾದದಿಂದ ರೈತಲ್ರೂ ನೆಮ್ಮದಿಯ ಜೀವನ ಮಾಡುವಂಥ ಒಂದು ಶಕ್ತಿ ಆ ತಾಯಿ ರೈತರಿಗೆಲ್ಲ ಕೊಡಲಿ ನಮ್ಮ ತಾಲ್ಲೂಕಿನಾದ್ಯಂತ ಉತ್ತಮವಾದಂಥ ಮಳೆ ಆಗಲಿ ಅಂತೇಳಿ ಸಾರಿಸ್ತೀನಿ ನಮಸ್ಕಾರ